ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಆತ್ಮೀಯ ವೀಕ್ಷಕರೇ, ಇದೇ ಭಾನುವಾರ ನಾನು ಮತ್ತು ನಮ್ಮ ಅಮ್ಮ ಮಳವಳ್ಳಿ ಸಮೀಪದ ಮತ್ತಿತಾಳೇಶ್ವರ ದೇವಸ್ಥಾನಕ್ಕೆ ಹೋಗಿದ್ದೆವು. ಆ ದೇವಸ್ಥಾನ ಎಲ್ಲರಿಗೂ ತಿಳಿದಿದೆ ಎಂದುಕೊಂಡಿದ್ದೆ. ಆದರೆ ನಮ್ಮ ಮಂಡ್ಯ, ಮೈಸೂರು, ರಾಮನಗರ ಮತ್ತು ಚನ್ನಪಟ್ಟಣದ ಸುತ್ತಮುತ್ತಲಿನ ಕೆಲವರಿಗೆ ಮಾತ್ರ ಅದರ ಬಗ್ಗೆ ತಿಳಿದಿತ್ತು. ಅಮ್ಮನ ಜೊತೆ ಹೋದ ನೆನಪಿಗಾಗಿ ಒಂದು ಸಣ್ಣ ವಿಡಿಯೋ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದ್ದೆ. ನಮ್ಮ ಹಿರಿಯ ಸಹೋದ್ಯೋಗಿಗಳಲ್ಲಿ ಕೆಲವರು ನಾನು ಮುಡಿ ಕೊಟ್ಟಿರೋದು ನೋಡಿ ಹಿಂಗೆ ವಿಚಾರಿಸಿದರು. ಆಗ ನಾನು ದೇವಸ್ಥಾನದ ಬಗ್ಗೆ ಹೇಳಿದಾಗ ಮಂಡ್ಯ, ಮೈಸೂರು, ರಾಮನಗರ ಮತ್ತು ಚನ್ನಪಟ್ಟಣದ ಸುತ್ತಮುತ್ತಲಿನ ಜನರಿಗೆ ಮಾತ್ರ ಗೊತ್ತಿತ್ತು. ಕಚೇರಿಯಲ್ಲಿನ ಅನೇಕರು 'ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ, ತಿರುಪತಿ, ಧರ್ಮಸ್ಥಳಕ್ಕ?' ಎಂದು ಕೇಳಿದರು. ಆಗ ನಾನು 'ಇಲ್ಲ, ಮಳವಳ್ಳಿ ಹತ್ತಿರ ಮತ್ತಿತಾಳೇಶ್ವರ ದೇವಸ್ಥಾನವಿದೆ, ಅಲ್ಲಿಗೆ ನಾನು ಮತ್ತು ಅಮ್ಮ ಹೋಗಿದ್ದೆವು ಮತ್ತು ಮುಡಿ ಕೊಟ್ಟೆವು' ಎಂದು ಹೇಳಿದೆ. ಆದರೆ ಒಬ್ಬಿಬ್ಬರನ್ನು ಹೊರತುಪಡಿಸಿ ಯಾರಿಗೂ ಆ ದೇವಸ್ಥಾನದ ಬಗ್ಗೆ ತಿಳಿದಿರಲಿಲ್ಲ. ಅದೇ ರೀತಿ, ನಮ್ಮ ಹಿರಿಯ ಸಹೋದ್ಯೋಗಿಯಾದ ಒಬ್ರು ಆ ವಿಡಿಯೋಗೆ ಯಾಕೆ ವಾಯ್ಸ್ ಓವರ್ ಕೊಡಲಿಲ್ಲ, ಆ ದೇವಸ್ಥಾನದ ಬಗ್ಗೆ ಮಾಹಿತಿ ಏನು ಯಾಕೆ ಹೇಳಲಿಲ್ಲ, ನನಗೆ ಅದರ ಬಗ್ಗೆ ಏನು ಗೊತ್ತಿಲ್ಲ, ನೀನು ಬರೀ ಹಿನ್ನೆಲೆ ಸಂಗೀತವನ್ನಷ್ಟೇ ಸೇರಿಸಿದ್ದೀಯಾ, ಮಾಹಿತಿ ನೀಡುವ ವಿಡಿಯೋ ಮಾಡು ಎಂದು ಹೇಳಿದರು. ಅದಕ್ಕೆ ನಾನು ದೇವಸ್ಥಾನಕ್ಕೆ ಸಂಬಂಧಿಸಿದ ನನಗೆ ತಿಳಿದಿರುವ ಕೆಲವು ವಿಷಯಗಳನ್ನು ವಿಡಿಯೋದಲ್ಲಿ ಹೇಳುತ್ತಿದ್ದೇನೆ. ಈ ದೇವಸ್ಥಾನವು ಮಳವಳ್ಳಿ ತಾಲೂಕಿನ ಕಂದೇಗಾಲದ ಬಳಿ ಇರುವ ಕಲ್ಲುವೀರನಹಳ್ಳಿ ವ್ಯಾಪ್ತಿಗೆ ಬರುತ್ತದೆ. ನಾನು ಮತ್ತು ಅಮ್ಮ ಸ್ಕೂಟರ್ನಲ್ಲಿ ಹೋಗಿದ್ದೆವು. ಬೆಳಗ್ಗೆ ಆರು ಗಂಟೆಗೆ ಹೊರಟು ಸಂಜೆ ನಾಲ್ಕು ಗಂಟೆಗೆ ಮನೆಗೆ ಬಂದೆವು. ಒಟ್ಟಾಗಿ ನಾವು ನೂರ ತೊಂಬತ್ತೊಂದು ಕಿಲೋಮೀಟರ್ ಪ್ರಯಾಣ ಮಾಡಿದೆವು. ಮತ್ತಿತಾಳೇಶ್ವರ ದೇವಸ್ಥಾನದ ಬಗ್ಗೆ. ಮತ್ತಿತಾಳೇಶ್ವರ ಎಂದರೆ ಕನ್ನಡದಲ್ಲಿ ಮತ್ತಿ ಎಂದರೆ ಹುಳುಕಡ್ಡಿ ಅಥವಾ ಚರ್ಮದ ಕಾಯಿಲೆ, ತಾಳೇಶ್ವರ ಎಂದರೆ ಅದನ್ನು ಹೋಗಲಾಡಿಸುವವನು. ಇದು ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಷಣ್ಮುಖನಿಗೆ ಸಮರ್ಪಿತವಾದ ದೇವಸ್ಥಾನ. ಈ ಗುಡಿ ಗುರುವಾರ ಮತ್ತು ಭಾನುವಾರ ಅಂದ್ರೆ ವಾರ ಎರಡು ದಿನಗಳಲ್ಲಿ ಮಾತ್ರ ಹಾಗೂ ಹಬ್ಬ ಮತ್ತು ವಿಶೇಷ ಸಂದರ್ಭಗಳಲ್ಲಿ ತೆರೆದಿರುತ್ತದೆ. ಸಾಮಾನ್ಯವಾಗಿ ಚಿಕ್ಕ ಮಕ್ಕಳಲ್ಲಿ ನಾಗರಾಗೋದು ಅಥವಾ ಚರ್ಮದ ಮೇಲೆ ಒಣಗಿ ಗಾಯಗಳಾಗುವುದು ಕಂಡುಬರುತ್ತದೆ. ಇದೊಂದು ರೀತಿಯ ಚರ್ಮ ರೋಗ ಅಥವಾ ಅಲರ್ಜಿ ಎಂದು ಹೇಳಬಹುದು. ಇಂತಹ ಚರ್ಮ ರೋಗಗಳಿಂದ ಬಳಲುತ್ತಿರುವವರು ಈ ದೇವಸ್ಥಾನದ ಬಳಿ ಸ್ನಾನ ಮಾಡಿ, ಪೂಜೆ ಸಲ್ಲಿಸಿ, ನಂತರ ನೆಲದೊಪ್ಪತ್ತು ಮಾಡಿದರೆ ಚರ್ಮ ರೋಗಗಳು ಮತ್ತು ನಾಗದೋಷಗಳು ನಿವಾರಣೆಯಾಗುತ್ತವೆ ಎಂಬ ನಂಬಿಕೆಯಿದೆ. ನೆಲದೊಪ್ಪತ್ತು ಎಂದರೆ ತಾವು ತಯಾರಿಸಿದ ಅನ್ನ, ಸಾರು ಅಥವಾ ಬೆಲ್ಲದನ್ನವನ್ನು ನೆಲದ ಮೇಲೆ ಇಟ್ಟು ತಿನ್ನುವುದು. ಇದು ಇಲ್ಲಿ ಆಚರಿಸುವ ಒಂದು ವಿಶೇಷ ಪದ್ಧತಿ. ಔಷಧಗಳಿಂದ ಗುಣವಾಗದ ಹಲವಾರು ಚರ್ಮ ರೋಗಗಳು ಇಲ್ಲಿ ಸಂಪೂರ್ಣವಾಗಿ ಗುಣಮುಖವಾಗಿವೆ. ನಾಸ್ತಿಕರಿಗೆ ಇದು ಮೂಢನಂಬಿಕೆ ಎಂದು ಅನಿಸಬಹುದು, ಆದರೆ ನಾನು ಯಾವುದೇ ವೈಜ್ಞಾನಿಕ ಆಧಾರಗಳಿಲ್ಲದೆ ಒಪ್ಪಿಕೊಳ್ಳುವುದಿಲ್ಲವಾದರೂ ಇದನ್ನು ನಾನು ನಂಬುತ್ತೇನೆ. ಇದು ನನ್ನ ವೈಯಕ್ತಿಕ ನಂಬಿಕೆ. ಇದಕ್ಕೆ ಯಾವುದೇ ದಾಖಲೆ, ಪುರಾವೆ ಅಥವಾ ಸಾಕ್ಷಿ ನನ್ನ ಬಳಿ ಇಲ್ಲ. ಆದರೆ ನೆಲದ ಮೇಲೆ ಕುಳಿತು ಮಣ್ಣಿನ ಮೇಲೆ ಊಟ ತಿನ್ನುವುದರಿಂದ ನಾವು ನಿನ್ನ ಪರಿವಾರದವರೇ ನಮ್ಮನ್ನು ರೋಗಗಳಿಂದ ಕಾಪಾಡು ಎಂದು ಭಗವಂತನ ಮೌನ ಭಾಷೆಯಲ್ಲಿ ಮೊರೆ ಇಟ್ಟಂತೆ ಎಂಬುದು ನನ್ನ ನಂಬಿಕೆ. ಕಾರಣ ಸರ್ಪರೂಪಿ ಸುಬ್ರಹ್ಮಣ್ಯ ಸ್ವಾಮಿ ಸಹ ಆಹಾರ ಸೇವನೆಯನ್ನು ನೆಲದ ಮೇಲೆ ಅಲ್ಲವೇ ಸೇವಿಸುವುದು.
ಇದರ ಅರ್ಥ ನಮ್ಮ ಅಸಹಾಯಕ ಪರಿಸ್ಥಿತಿಯೊಂದಿಗೆ ನಮ್ಮ ಮೊರೆಯನ್ನು ಸಮರ್ಪಣಾ ಮನೋಭಾವದಿಂದ ತಿಳಿಸುವ ಪರಿ. ಹೀಗೆ ಮಾಡುವುದರಿಂದ ನನ್ನ ಸ್ವಯಂ ಅನುಭವದ ಪ್ರಕಾರ ಅಹಂಕಾರ ಭಾವ ಮುಕ್ತವಾಗುತ್ತದೆ. ಚರ್ಮ ರೋಗ ಮಾತ್ರವಲ್ಲದೆ ದೇಹ ಅಥವಾ ಮನಸ್ಸಿಗೆ ಸಂಬಂಧಿಸಿದ ಯಾವುದೇ ರೋಗ ರುಜಿನಗಳು ಇದ್ದರೂ ಇಲ್ಲಿಗೆ ಭೇಟಿ ನೀಡಿ, ಇಲ್ಲಿನ ಆಚರಣೆಗಳನ್ನು ನೋಡಿ. ನಿಮಗೆ ಇಷ್ಟವಾದರೆ ನೀವು ಕೂಡ ಅವುಗಳನ್ನು ಪಾಲಿಸಿ. ಆಗ ಮನಸ್ಸಿಗೆ ಎಷ್ಟು ನೆಮ್ಮದಿ ಮತ್ತು ಹಗುರ ಭಾವನೆ ಸಿಗುತ್ತದೆ ಎಂಬುದನ್ನು ನೀವೇ ಅನುಭವಿಸಬಹುದು. ಇದನ್ನು ಇನ್ನೊಬ್ಬರು ವಿವರಿಸಿ ಅರ್ಥ ಮಾಡಿಸುವುದು ಕಷ್ಟ. ನಾವು ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ ನಮ್ಮನ್ನು ಮೊದಲ ಬಾರಿಗೆ ಈ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗಿದ್ದರು. ನಂತರ ನಮ್ಮ ಅಮ್ಮ ಕರೆದುಕೊಂಡು ಹೋಗಿದ್ದರು. ಈಗ ನಾನು ನನ್ನ ಅಮ್ಮನನ್ನು ಕರೆದುಕೊಂಡು ಹೋಗಿದ್ದೇನೆ. ನಮ್ಮ ಅಮ್ಮನಿಗೆ ಕೆಲವು ಆರೋಗ್ಯ ಸಮಸ್ಯೆಗಳಿದ್ದವು. ನಮ್ಮಂತಹ ಬಡವರಿಗೆ ಆಸ್ಪತ್ರೆ, ಇಂಜೆಕ್ಷನ್ ಮತ್ತು ಮಾತ್ರೆಗಳಿಗೆ ಹಣ ಖರ್ಚು ಮಾಡಲು ಸಾಧ್ಯವಾಗುವುದಿಲ್ಲ. ಅದಕ್ಕಾಗಿ ನಮಗೆ ದೇವರೇ ಡಾಕ್ಟರ್, ದೇವಸ್ಥಾನವೇ ಆಸ್ಪತ್ರೆ, ಅಲ್ಲಿನ ಕಲ್ಲು ಮಣ್ಣೆ ಮಾತ್ರೆ, ಅಲ್ಲಿ ಸಿಗುವ ನೀರೇ ಔಷಧಿ ಎಂಬ ನಂಬಿಕೆಯ ಮೇಲೆ ಹೋಗಿ ಬಂದಿದ್ದೇನೆ. ಇವು ಮತ್ತಿತಾಳೇಶ್ವರ ದೇವಸ್ಥಾನದ ಬಗ್ಗೆ ನನಗೆ ತಿಳಿದಿರುವ ಮತ್ತು ನಿಮಗೆ ತಿಳಿಸಲು ಸಾಧ್ಯವಾದ ಕೆಲವು ವಿಷಯಗಳು. ಕೊನೆ ಮಾತು, ಇಂತಹ ಯಾವುದೇ ಪುಣ್ಯ ಪವಿತ್ರ ಕ್ಷೇತ್ರಗಳಿಗೆ ಹೋದಾಗ ಅಲ್ಲಿನ ಆಚಾರ ವಿಚಾರ, ಧಾರ್ಮಿಕ ಶ್ರದ್ಧೆ, ಪೂಜೆ ಪದ್ಧತಿ, ರೀತಿ ನೀತಿಗಳನ್ನು ಪಾಲಿಸಿ ಮತ್ತು ಸ್ವಚ್ಛತೆ ಹಾಗೂ ನೈರ್ಮಲ್ಯತೆಗೆ ಬೆಲೆ ಕೊಡಿ. ಯಾವುದನ್ನು ದಯವಿಟ್ಟು ಅವಹೇಳನ ಮಾಡಬೇಡಿ. ಇವು ನನಗೆ ತಿಳಿದ ಕೆಲವು ಕಿರು ಮಾಹಿತಿ. ಹೆಚ್ಚಿನ ಮಾಹಿತಿಗಾಗಿ ಕ್ಷೇತ್ರದಲ್ಲಿ ಸಿಗುವ ಹಿರಿಯರನ್ನು ವಿಚಾರಿಸಿದರೆ ಇನ್ನೂ ಹೆಚ್ಚಿನ ವಿಷಯಗಳನ್ನು ತಿಳಿಯಬಹುದು. ಧನ್ಯವಾದಗಳು.